ಮಾರ್ಕೆಟಲ್ಲಿ ಶ್ರೆಡರ್ ಮಿಷಿನ್ ಅಂತ ನೋಡಿರ್ತೀರಾ. ಇದು ಬಂದು exclusively K C I shredder cum pulverizer machine. ಇದ್ರಲ್ಲಿ ಏನು ಸ್ಪೆಷಲ್ ಅಂತ ನೋಡಿದರೆ, ಇದರಲ್ಲಿ ಒಳಗೆ ನೋಡಿದರೆ ಇದರಲ್ಲಿ ಫ್ಲೈವೀಲ್ ಇದೆ ನಿಮಗೆ. ಮತ್ತು ಇದರಲ್ಲಿ ನೋಡಿದರೆ ಶ್ರೆಡರ್ ಅಂದರೆ ನಿಮಗೆ ಬರೀ ಆರು ಬ್ಲೇಡ್ ಮಾತ್ರ ಇರುತ್ತೆ. ಇದು shredder cum pulverizer. Shredder cum pulverizer ಅಂದರೆ ಐವತ್ತೈದು ಬ್ಲೇಡ್ಸ್ ಇರುತ್ತೆ. ಒಂದು ಮೈನ್ ಬ್ಲೇಡ್ ಇರುತ್ತೆ, ಮತ್ತು ಮಿಕ್ಕಿದ ಬ್ಲೇಡ್ಸ್ ಎಲ್ಲ ಪಲ್ವರೈಸಿಂಗ್ ಬ್ಲೇಡ್ಸ್. ಶ್ರೆಡರ್ ಅಂದರೆ ನಿಮ್ಗೆ ಏನಂದರೆ ಔಟ್ಪುಟ್ ಸೈಜ್ ಅಂತೂ ನೋಡಿದರೆ ತುಂಬ ದಪ್ಪ ದಪ್ಪದಾಗೆ ಬರುತ್ತೆ, ತುಂಬ ಲೆಂತಿಯಾಗಿ ಬರುತ್ತೆ, ತುಂಬ ಥಿಕ್ನೆಸ್ ಜಾಸ್ತಿ ಇರುತ್ತೆ. ಶ್ರೆಡರ್ ಕಮ್ ಪಲ್ವರೈಸರ್ ಅಂದರೆ ಶ್ರೆಡರ್ ಶ್ರೆಡರ್ ಔಟ್ಪುಟ್ಕ್ಕಿಂತ ಅದು ಇನ್ನೂ ನಿಮಗೆ ಸಣ್ಣದಾಗಿ ಬರುತ್ತೆ. ಯಾಕೆ ಹಾಗೆ ಅಂದರೆ ಅದರಲ್ಲಿ ಎಕ್ಸ್ಟ್ರಾ ನಮಗೆ ಪಲ್ವರೈಸಿಂಗ್ ಬ್ಲೇಡ್ಸ್ ಅಂತೂ ಕೊಟ್ಟಿರ್ತೀವಿ ನಾವು. ಇದು ನೋಡಿದರೆ ಇದು ನಾವು ಇವಾಗ ನಾನು ತೋರಿಸಿರೋದಂತೂ ನೋಡಿದರೆ forty five H P shredder cum pulverizer. ಇದು ಏನು ಅಂದರೆ ಮೂವತ್ತು ಮೂವತ್ತೈದು ಹೆಚ್ ಪಿಲಿಂದ ನಲ್ವತ್ತೈದು ಹೆಚ್ ಪಿ ಟ್ರ್ಯಾಕ್ಟರ್ವರೆಗೂ ಈ ಮಿಷಿನ್ ಅಂತೂ ರನ್ ಆಗುತ್ತೆ. ಇಲ್ಲ ನನ್ನ ಹತ್ರ ನಲ್ವತ್ತೈದು ಶೆಡ್ ಅದು ಟ್ರ್ಯಾಕ್ಟರ್ ಇಲ್ಲ ಹಾಗೆ ಅಂದರೆ ನಿಮಗೆ ಸಣ್ಣ ಟ್ರ್ಯಾಕ್ಟರ್ ಇದ್ದರೆ ಲೈಕ್ ಏಯ್ಟೀನ್ ಹೆಚ್ ಪಿ ಆ ಥರ ಇದ್ದರೆ ಅದಕ್ಕೂ ನಾವು ಮಿಷಿನ್ ಅಂತೂ ನಿಮಗೆ ಕಸ್ಟಮೈಸ್ ಮಾಡಿ ಕೊಡ್ತೀವಿ ನಾವು.
ಇದು ರೈತರಿಗೆ ಯಾವ ಥರ ಯೂಸ್ ಆಗುತ್ತೆ?
ಒಂದು ಫಸ್ಟ್ ಪಾಯಿಂಟ್ ಅಂತೂ ನೋಡಿದರೆ ತೆಂಗಿನ ಮರದಿಂದ ಈ ಗರಿ ಎಲ್ಲ ಬೀಳುತ್ತೆ. ಗರಿ ಬಿದ್ದಿದ್ದಾದ್ಮೇಲೆ ಯಾನು ಅಷ್ಟು ಪ್ರಯತ್ನ ಪಟ್ಟು ಯಾರು ಲೇಬರ್ ಕ ಇಟ್ಕೊಂಡು ಇದೆಲ್ಲ ಏನು ಅದು ಕಿತ್ತಾಕಿ ಮ್ಯಾನ್ಯೂರ್ ಮಾಡೋಂಗಿಲ್ಲ. ಲೇಬರ್ ಕಾಸ್ಟ್ ಅಂತೂ ಉಳ್ಕೋಬೋದು. ಎರಡು ಟೈಮು. ಮೂರನೇದು ಏನಾಗಿದ್ರೆ ಇದು ಬಿದ್ದಿದ್ದಾದ್ಮೇಲೆ ಏನಾಗೋದು, ಒಣಗಿದ್ದಾದ್ಮೇಲೆ ಎಲ್ಲ ಏನಾಗುತ್ತಾರೆ ಬರ್ನ್ ಮಾಡಿಬಿಡ್ತಾರೆ ಎಲ್ಲಾನು. ಇವಾಗ ಟ್ರೆಂಡಲ್ಲಿ ಎಲ್ಲ ಇರೋದೆಲ್ಲ ಆರ್ಗಾನಿಕ್ ಮ್ಯಾನ್ಯೂರ್ ಎಲ್ಲ ಆರ್ಗಾನಿಕ್ ಡಿಕಂಪೋಸ್ಟ್ ಎಲ್ಲ ಮಾತಾಡ್ತಾ ಇರೋದಲ್ವಾ. ಇದು ಹಾಕಿದ್ರೆ ಏನಂದ್ರೆ ತೆಂಗಿನ ಮರ ಸುತ್ತಿ ನೀವು ಹಾಕೋ ಮುಂದೆ ಏನಾಗಿದ್ರೆ ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಇರುತ್ತೆ ನಿಮ್ಗೆ. ಅದಕ್ಕೋಸ್ಕರ ನೀರು ಬಿಟ್ರು ತುಂಬ ದಿವಸ ನೀರಂತೂ ಅದು ಮರಗೆ ನಿಮಗೆ ಹಾಗೆ ಉಳಿಸ್ಕೊಳ್ಳುತ್ತೆ, ನಿಮಗೆ ಈಲ್ಡು ಚೆನ್ನಾಗಿ ಬರುತ್ತೆ. ಡೀಸೆಲ್ ಕನ್ಸಂಪ್ಷನ್ ನೋಡಿದರೆ ಇದು ಅದು ಒಂದು ಗಂಟೆಗೆ ಮೂರು ಲೀಟರ್ ಡೀಸೆಲ್ ನಮಗೆ ಕನ್ಸ್ಯೂಮ್ ಆಗುತ್ತೆ. ಯಾಕೆಂದರೆ ಇದು ಮಿಷಿನ್ ಪೂರ್ತಿ ನೋಡಿದರೆ ನಾವು ಯಾವುದು ಮ್ಯಾನ್ಯುವಲ್ ಆಗಿ ಮಾಡೋದು, ಎಲ್ಲ ಲೇಸರ್ ಕಟ್ಟಿಂಗ್ ಮಾಡಿ ಕಸ್ಟಮೈಸ್ ಮಾಡಿ ಆ ಥರ ಡಿಸೈನ್ ಮಾಡಿದ್ದಕ್ಕೋಸ್ಕರ ಮಿಕ್ಕಿದ್ದು ಕೆಲವರು ಶ್ರೆಡರ್ ಕಮ್ ಪಲ್ವರೈಸರ್ಗಿಂತ ಇದು ಎರಡು ಲೀಟರ್ ಇನ್ನೂ ಕಡಿಮೆನಾನೇ ಇದು ಕನ್ಸ್ಯೂಮ್ ಆಗುತ್ತೆ. ಬಿಸ್ನೆಸ್ ಆಗಿ ಹೆಂಗೆ ಅಂದರೆ ಒಂದು ರೈತರು ಈ ಮಿಷಿನ್ ತೊಗೋತಾರೆ, ತಗೊ ತೊಗೊಂಡಾದ್ಮೇಲೆ ಇವ್ರು ಟ್ವೆಂಟಿ ಫೋರ್ ಬೈ ಸೆವೆನ್ ಈ ಮಿಷಿನ್ ಅವರಂತೂ ಹೇಗಿದ್ರು ಯೂಸ್ ಮಾಡೋಂಗಿಲ್ಲ. ಇವ್ರಿಗೆ I mean ವಾರಕ್ಕೆ ಒಂದ್ಸತಿ ಇಲ್ಲದೆ ಇದ್ದರೆ ಹದಿನೈದು ದಿವಸ ಒಂದ್ಸತಿ, ತಿಂಗ್ಳಿಗೆ ಒಂದ್ಸತಿ ಆ ಥರ ಯೂಸ್ ಮಾಡಿದ್ರು ಮಿಕ್ಕಿದ ದಿವಸ ಈ ಮಿಷಿನ್ನ ಅವರು ಸುಮ್ಮನೆ ಇಟ್ಕೊಂಡಿರೋಕ್ಕಾಗಲ್ಲ. ಏನು ಮಾಡೋಕ್ಕಾಗತ್ತೆ ಅಂದರೆ ಮಿಕ್ಕಿದ ಯಾರ ಹತ್ರ ಈ ಮಿಷಿನ್ ಇಲ್ವೋ ಆ ರೈತರಿಗೆ ಇವ್ರಿಗೆ ಬಾಡಿಗೆ ಕೊಡ್ಬೋದು. ಬಾಡಿಗೆ ಕೊಟ್ಟರೆ ಏನಾಗುತ್ತೆ ಅಂದರೆ ಒಂದು ಲೀಟ್ರಿಗೆ ಹೇಗಿದ್ರು ನಿಮಗೆ ಒನ್ ಅವರ್ಗೆ ಸಾವಿರ ರೂಪಾಯಿ ಥರ ಬಾಡಿಗೆ ಆಗುತ್ತೆ, ಮತ್ತು ಡ್ರೈವರ್ ಬೇಟ ಸಿಗುತ್ತೆ. ಆದರೆ ಹೇಗಿದ್ರು ಒಂದು ದಿವಸಕ್ಕೆ ನಿಮಗೆ ಸಾವಿರದ ಐನೂರು ರೂಪಾಯಿಗಿಂತ ಬಾಡಿಗೆ ಸಿಗುತ್ತೆ. ಹಾಗಿದ್ರೇನು ನಿಮಗೆ ಒಂದು ದಿವಸಕ್ಕೆ ಒಂದು ಮೂರು ನಾಲ್ಕು ಜನಕ್ಕೆ ಬಾಡಿಗೆ ಬಿಟ್ಟರು ನಿಮಗೆ Minimum at the most minimum ನಿಮಗೆ ಬಂದು ಆರು ಸಾವಿರ ರೂಪಾಯಿಲಿಂದ ಎಂಟು ಸಾವಿರ ರೂಪಾಯಿವರೆಗೂ ನೀವು ಸಂಪಾದನೆ ಮಾಡ್ಕೋಬೋದು. ಅಂದರೆ ಕರ್ನಾಟಕ ಅಲ್ಲಿ ಈ ಮಿಷಿನ್ ಅಂತೂ ಸಬ್ಸಿಡಿ ಪ್ರೈಸ್ಗೆ two lakh twenty five thousand offer ಮಾಡ್ತಿದ್ದಾರೆ. ನಾವು ಇನ್ಸ್ಟೆಂಟಾಗಿ ಸೆವೆಂಟಿ ಫೈವ್ ತೌಸಂಡ್ ಲೆಸ್ ಮಾಡಿ ನಿಮಗೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ನಾವು ಈ ಮಿಷಿನ್ ಆಫರ್ ಮಾಡ್ತೀವಿ. ನಿಮಗೆ ಮಿಷಿನ್ ಇಮಿಡಿಯೇಟಾಗಿ ನೀವು ಆರ್ಡರ್ ಮಾಡಬೇಕು ಅಂದರೆ ಕೆಳಗೆ ಸ್ಕ್ರೋಲ್ ಸ್ಕ್ರೋಲ್ ಆಗಿರೋ ನಂಬರ್ಗೆ ನಮಗೆ ಫೋನ್ ಮಾಡಿ, ನಿಮಗೆ ನಾವು ಎಲ್ಲ ಸಹಾಯನೂ ಮಾಡ್ತೀವಿ.
ಡೆಲಿವರಿ.
ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ.